ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ 5 ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಇವತ್ತು ಡ್ಯೂರಿಂಗ್ the market ಹಲವು ನ್ಯೂಸ್ಗಳು ಬಂದಿದ್ದಾವೆ. ನಂತರ ಮಾರ್ಕೆಟ್ ಕ್ಲೋಸ್ ಆದಮೇಲೆ ಕೆಲವು ನ್ಯೂಸ್ಗಳು ಬಂದಿದ್ದಾವೆ. ಜೊತೆಗೆ ಓವರ್ ಆಲ್ ಮಾರ್ಕೆಟ್ಗೆ ಕೂಡ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಅದೇನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಸ್ಟಾಕ್ಗಳನ್ನು ಕೂಡ ನಾನು ಮೆನ್ಷನ್ ಮಾಡಬಹುದು. ನ್ಯೂಸ್ನ ಕಾರಣಕ್ಕೆ ಆ ಯಾವುದೇ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ನ್ಯೂಸ್ ಅನ್ನ ನೋಡೋದಾದ್ರೆ ಈಗ ತಾನೇ ಬಂದಿರುವಂತಹ ಸುದ್ದಿ ಅಂತ ಹೇಳ್ಬೋದು, ಫಿಸ್ಕಲ್ ಡೆಫಿಸಿಟ್ ಬಗ್ಗೆ ನೋಡ್ಬೋದು. Fiscal deficit sharply narrows to 3% of target in first 2 months of fiscal. So ಈ ಫಿಸ್ಕಲ್ ಡೆಫಿಸಿಟ್ ಏನು ಅಂತ ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು, ಕೆಲವರಿಗೆ ಗೊತ್ತಿರ್ಬೋದು. ಗೊತ್ತಿಲ್ಲದಿರೋರಿಗೆ ನಾನು ಬ್ರೀಫ್ ಆಗಿ ಹೇಳ್ತೀನಿ. ಇದನ್ನ ಕನ್ನಡದಲ್ಲಿ ಹೇಳೋದಾದ್ರೆ ವಿತ್ತೀಯ ಕೊರತೆ. ಫಿಸ್ಕಲ್ ಡೆಫಿಸಿಟ್ ಅಂದ್ರೆ ಸರ್ಕಾರಕ್ಕೆ ಬರುವಂತ ಇನ್ಕಮ್ಗಿಂತ ಎಕ್ಸ್ಪೆಂಡಿಚರ್ ಜಾಸ್ತಿ ಇದ್ರೆ ಅದನ್ನ ವಿತ್ತೀಯ ಕೊರತೆ ಅಥವಾ ಕೊರತೆ ಬಜೆಟ್ ಅಂತೀವಿ. ನಮ್ಮ ಉದಾಹರಣೆ ತಗೊಳ್ಳೋದಾದ್ರೆ ನಮಗೆ ಒಂದು 30,000 ಸಂಬಳ ಬರುತ್ತೆ ಅಂದ್ರೆ ನಾವು 50,000 ಖರ್ಚು ಮಾಡಿದ್ರೆ ಅದು ನಮ್ಮ ಫಿಸ್ಕಲ್ ಡೆಫಿಸಿಟ್, ವಿತ್ತೀಯ ಕೊರತೆ. ಅದೇ ರೀತಿ ದೇಶದ ಫಿಸ್ಕಲ್ ಡೆಫಿಸಿಟ್ ಕೂಡ ಇರುತ್ತೆ. ಇನ್ನು ನಾವು ಸರ್ಪ್ಲಸ್ ಬಜೆಟ್ ಅನ್ನು ಅಚೀವ್ ಮಾಡಿಲ್ಲ, ನಮ್ಮ ಇನ್ಕಮ್ಗಿಂತ ಖರ್ಚುಗಳು ಜಾಸ್ತಿ ಇರುತ್ತೆ. ಆದ್ರೆ ಈಗ ಬಂದಿರುವಂತ ನ್ಯೂಸ್ ಪ್ರಕಾರ ಇದು ಕಡಿಮೆ ಆಗಿದೆ. ಖಂಡಿತ ಇದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ತುಂಬಾ ಒಳ್ಳೆ ನ್ಯೂಸ್ ಮಾರ್ಕೆಟ್ಗೆ. ಯಾಕೆಂದ್ರೆ ನಮ್ಮ ಕೊರತೆ ಕಡಿಮೆ ಆಗೋದು ಖಂಡಿತ ಅದು ಪಾಸಿಟಿವ್ ಪಾಯಿಂಟ್ ಅಲ್ವಾ. ಹಾಗೆ ಹಿಂದೆ ಸರ್ಕಾರ ಎಸ್ಪೆಷಲಿ ಬಜೆಟ್ ಅಲ್ಲಿ 5.1% ಟಾರ್ಗೆಟ್ ಅನ್ನು ಹಾಕೊಂಡಿತ್ತು. ಇದೇ ಕಾರಣಕ್ಕೆ ಬಜೆಟ್ ದಿನ ಮಾರ್ಕೆಟ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿತ್ತು. ನಾನು ಅದನ್ನು ಕೂಡ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ಯಾಕೆ ಮಾರ್ಕೆಟ್ ಅಲ್ಲಿ ರ್ಯಾಲಿ ಬಂತು ಅಂತ. ಅವತ್ತು ಈ ಫಿಸ್ಕಲ್ ಡಿಫಿಸಿಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಕೂಡ. ಸೊ 5.1% ಓವರ್ ಆಲ್ ಇಯರ್ ಟಾರ್ಗೆಟ್ ಅನ್ನು ಹಾಕೊಂಡಿತ್ತು. ಈಗ 2 ತಿಂಗಳ ಡೇಟಾ ಏನ್ ಬಂದಿದೆ ಅದು 3% ಬಂದಿದೆ. ಖಂಡಿತ ಇದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಲ್ವಾ. ನೆಕ್ಸ್ಟ್ ಸ್ವಲ್ಪ ಜಾಸ್ತಿ ಆದ್ರೂ ಕೂಡ 5.1% ಮ್ಯಾನೇಜ್ ಮಾಡಬಹುದು. ಅದಕ್ಕಾಗಿನೇ ಈಗಾಗಲೇ ಇದನ್ನ ಇನ್ನು ಇಳಿಸಿದ್ದಾರೆ ಕೂಡ ನೋಡಬಹುದು. And the government now intend to bring the fiscal deficit down to 4.5% of the GDP by 2026. ನಮ್ಮ GDP size ಏನಿದೆ ಅದರಲ್ಲಿ 4.5% ವರೆಗೂ ಇದನ್ನ ತರಬೇಕು ಅಂತ ಟಾರ್ಗೆಟ್ ಇದೆ ಸರ್ಕಾರದ್ದು. ಸೊ 4.5% ಟಾರ್ಗೆಟ್ ಹಾಕೊಂಡ್ರು ಕೂಡ ಈಗ ಬಂದಿರೋದು 2 ಮಂತ್ಸ್ದು 3%, ಅದಕ್ಕೂ ಕೂಡ ಕಡಿಮೆನೇ ಇದೆ. ಇದು ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಮಾರ್ಕೆಟ್ಗೆ. ಹಾಗೆ ಈಗ ಬಜೆಟ್ಗೂ ಕೂಡ ಇವರಿಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಯಾಕೆಂತಂದ್ರೆ ಈಗ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಇಂಡಸ್ಟ್ರಿಯಲಿಸ್ಟ್ ಆಗ್ಬೋದು, ಜನಸಾಮಾನ್ಯರಾಗ್ಬೋದು, ಸ್ವಲ್ಪ ಮಿಡ್ಲ್ ಕ್ಲಾಸ್ಗೆ ಏನಾದ್ರೂ ಕೊಡಬೇಕು ಅಂತ. ಸೊ ಮಿಡ್ಲ್ ಕ್ಲಾಸ್ ಕೊಡಬೇಕು ಅಂತಂದ್ರೆ ಅಗೇನ್ ಸ್ಪೆಂಡ್ ಆಗುತ್ತೆ, ಅಥವಾ ಟ್ಯಾಕ್ಸ್ ಸ್ಲ್ಯಾಬ್ ಕಡಿಮೆ ಮಾಡಿದ್ರು ಕೂಡ ಅಲ್ಲಿಂದ ಬರುವಂತ ರೆವಿನ್ಯೂ ಸರ್ಕಾರಕ್ಕೆ ಕಡಿಮೆ ಆಗುತ್ತೆ. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಯೋಚನೆ ಮಾಡಿದ್ರು ಕೂಡ ಈಗ ಬಂದಿರುವಂತ 3% ಏನಿದೆ, ಇನ್ ಕೇಸ್ ಸ್ವಲ್ಪ ಜಾಸ್ತಿ ಆದ್ರೂ ಕೂಡ 4% ಆದ್ರೂ ಕೂಡ ಅವರ ಟಾರ್ಗೆಟ್ ಒಳಗಡೆನೆ ಇರುತ್ತೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ಸೊ ಈ ಸಲದ ಬಜೆಟ್ ಏನಿದೆ ಸ್ವಲ್ಪ ಟ್ರಿಕ್ಕಿ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಪಾಪ್ಯುಲಸ್ ಯೋಜನೆಯನ್ನ ಏನಾದ್ರೂ ಘೋಷಣೆ ಮಾಡಿದ್ರೆ ಅಲ್ಲಿ ಸರ್ಕಾರದ ಸ್ಪೆಂಡಿಂಗ್ ಜಾಸ್ತಿ ಆದ್ರೆ ಅಗೇನ್ ಈ ಫಿಸ್ಕಲ್ ಡಿಫಿಸಿಟ್ ಜಾಸ್ತಿ ಆಗುವಂತ ಸಾಧ್ಯತೆ ಇರುತ್ತೆ, ಕೊರತೆ ಜಾಸ್ತಿ ಆಗುವಂತ ಸಾಧ್ಯತೆ ಇರುತ್ತೆ. ಅದು ಮಾರ್ಕೆಟ್ಗೆ ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ ಇನ್ ಕೇಸ್ ಆ ರೀತಿ ಆದ್ರೆ. ಬಟ್ ಇಲ್ಲಿವರೆಗೂ ಬಂದಿರೋ ಡೇಟಾ ನೋಡಿದಾಗ 3% ಅಂದಾಗ ಸೊ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆದ್ರೂ ಕೂಡ ಅದು ಮ್ಯಾನೇಜಬಲ್ ಲೆವೆಲ್ ಅಲ್ಲಿ ಇರುತ್ತೆ.
ಅಥವಾ ಸರ್ಕಾರದ ಟಾರ್ಗೆಟ್ ಏನಿದೆ 4.5%, ಅದರ ಒಳಗಡೆನೆ ಇರುತ್ತೆ. ಅದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಇನ್ ಕೇಸ್ ಆ ರೀತಿ ಆದ್ರೆ. ಇಲ್ಲಿ ಎರಡೂ ಕಡೆ ಕೂಡ ಮ್ಯಾನೇಜ್ ಆಗ್ಬಿಡುತ್ತೆ. ಸೊ ಇದ್ರ ಬಗ್ಗೆ ಇನ್ನೊಂದಷ್ಟು ವಿಚಾರನ ತಿಳ್ಕೊಳ್ಳೋದಾದ್ರೆ ನೋಡಬಹುದು, Centre's fiscal deficit narrowed 3% of the full year estimate in the first 2 months of the year, compared with 11.8% in the previous month, the latest data on government spending showed on June 28. ಅಂದ್ರೆ ಇವತ್ತೇ ಬಂದಿರುವಂತಹ ಡೇಟಾ ಇದು. ಹಾಗೆ ವೇರಿಯಸ್ ರಿಸಿಪ್ಟ್ ಬಗ್ಗೆ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು ಇದನ್ನ. ಎನಿಥಿಂಗ್ ಬಿಲೋ 4.5% ಅದು ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ, ಯಾಕಂದ್ರೆ ಸರ್ಕಾರದ ಟಾರ್ಗೆಟ್ ಏನಿದೆ ಅದರ ಒಳಗಡೆನೆ ಇದೆ ಅಂತ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಡೇಟಾಗಳು ಬರುತ್ತೆ ಅಂತ. ಆಸ್ ಆಫ್ now ಖಂಡಿತ ಇದು ಬಿಗ್ ಪಾಸಿಟಿವ್ ಪಾಯಿಂಟ್. ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ. ಇದು ಮೊದಲನೇ ನ್ಯೂಸ್ ಆಗಿತ್ತು. ಎರಡನೇ ನ್ಯೂಸ್ಗೆ ಬರೋದಾದ್ರೆ ನೋಡಬಹುದು, Budget may announce a national textile fund, tax relief to boost exports likely, CNBC Awaaz. ನಾನು ಮೊನ್ನೆನೆ ಹೇಳಿದ್ದೀನಿ, ಬಜೆಟ್ ಬರೋವರೆಗೂ ಕೂಡ ಈ ರೀತಿಯ ಎಕ್ಸ್ಪೆಕ್ಟೇಷನ್, ಎಸ್ಟಿಮೇಷನ್ಸ್ ಬರ್ತಾನೆ ಇರುತ್ತೆ. ಪ್ರತಿದಿನ ಕೂಡ ಒಂದಲ್ಲ ಒಂದು ಬರ್ತಾ ಇರುತ್ತೆ. ಇದು ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಎಕ್ಸ್ಪೋರ್ಟ್ಸ್ ಅನ್ನ ಜಾಸ್ತಿ ಮಾಡ್ಲಿಕ್ಕೆ. ಎಕ್ಸ್ಪೋರ್ಟ್ಸ್ ಜಾಸ್ತಿ ಆದ್ರೆ ನಮ್ಮ ಇಂಪೋರ್ಟ್ ಬಿಲ್ ಅನ್ನ ಸರಿದೂಗಿಸಬಹುದು. ಸೊ ಈಗಿನ ಕರೆಂಟ್ ಸಿಚುಯೇಷನ್ ಅಲ್ಲಿ ನಮ್ಮ ಎಕ್ಸ್ಪೋರ್ಟ್ ಕಡಿಮೆ, ಇಂಪೋರ್ಟ್ ಜಾಸ್ತಿ. ಸೊ ಅದಕ್ಕೆ ಕಾರಣಕ್ಕೆ ನಮ್ಮ ಫಾರೆಕ್ಸ್ ರಿಸರ್ವ್ಸ್ ಕೂಡ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ ಜಾಸ್ತಿ. ಸೊ ಆಮದು ಯಾವತ್ತು ಯಾವುದೇ ಒಂದು ಕಂಟ್ರಿಗೆ ಕಡಿಮೆ ಇದ್ದಷ್ಟು ಒಳ್ಳೇದು. ಹೊರಗಡೆಯಿಂದ ಬರೋದು ಅಂತಂದ್ರೆ ಮೆಟೀರಿಯಲ್ಸ್, ನಮ್ಮ ಟ್ಯಾಕ್ಸ್ ಕೂಡ, ನಮ್ಮ ಹಣ ಕೂಡ ಹೊರಗಡೆ ಹೋಗುತ್ತೆ. ಆದ್ರೆ ನಮ್ಮಿಂದ ಎಕ್ಸ್ಪೋರ್ಟ್ ಆದ್ರೆ ಹೊರಗಡೆಯಿಂದ ಕೂಡ ನಮ್ಗೆ ಇನ್ಫ್ಲೋ ಬರುತ್ತೆ. ಹಾಗಾಗಿ ಎಕ್ಸ್ಪೋರ್ಟ್ ಕಡೆ ಯಾವ ಸರ್ಕಾರ ಬಂದರೂ ಕೂಡ ಗಮನ ಕೊಡುತ್ತೆ. ಅದೇ ಕಾರಣಕ್ಕೆ ಈಗ ನ್ಯಾಷನಲ್ ಟೆಕ್ಸ್ಟೈಲ್ ಫಂಡ್ ಅನ್ನು ಕೂಡ ಅನೌನ್ಸ್ ಮಾಡಬಹುದು ಬಜೆಟ್ ಅಲ್ಲಿ. ಜೊತೆಗೆ ಟ್ಯಾಕ್ಸ್ ರಿಲೀಫ್ ಅನ್ನು ಕೂಡ ಕೊಡಬಹುದು ಎಕ್ಸ್ಪೋರ್ಟ್ಸ್ ಗೆ, ಎಸ್ಪೆಷಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿನಲ್ಲಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ನೋಡಬಹುದು, textile companies for adoption for renewable energy, capital subsidy ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಇದು CNBC Awaaz report ಮಾಡಿರುವಂತ ನ್ಯೂಸ್. ಫೈನಲ್ ಅನೌನ್ಸ್ಮೆಂಟ್ ಬಜೆಟ್ ದಿನ ನಿರ್ಮಲಾ ಸೀತಾರಾಮನ್ ಅವರು ಅನೌನ್ಸ್ ಮಾಡ್ತಾರೆ, ಅದೇ ಫೈನಲ್. ಅಲ್ಲಿವರೆಗೂ ಜಸ್ಟ್ ರಿಪೋರ್ಟ್ ಗಳ ಮೂಲಕ ಬರುವಂತ ಎಕ್ಸ್ಪೆಕ್ಟೇಷನ್ಗಳು ಅಥವಾ ಎಸ್ಟಿಮೇಷನ್ಗಳು ಅಷ್ಟೇ ಆಗಿರುತ್ತೆ. ಟೆಕ್ಸ್ಟೈಲ್ ಇಂಡಸ್ಟ್ರಿನಲ್ಲಿ ಸುಮಾರು ಸ್ಟಾಕ್ ಗಳಿದಾವೆ, ಬಟ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಯಾವ ಕಂಪನಿ ಕೂಡ ಕೊಟ್ಟಿಲ್ಲ. ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನಾವು ಎಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿಲ್ಲ ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಸ್ಟಾಕ್ಗಳಲ್ಲಿ. ಯಾಕೆಂದ್ರೆ ಈ ಸೆಕ್ಟರ್ ತುಂಬಾನೇ ಸೈಕ್ಲಿಕಲ್ ಆಗಿ ಮೂವ್ ಆಗುತ್ತೆ. ಅಂದ್ರೆ ಕೆಲವು ವರ್ಷಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಕೆಲವು ವರ್ಷಗಳು ತುಂಬಾ ವರ್ಸ್ಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಸೊ ಹಾಗಾಗಿ ಅಷ್ಟು ಕನ್ಸಿಸ್ಟೆಂಟ್ ವಿನ್ನರ್ಸ್ ಅನ್ನ ಹುಡ್ಕೋದು ಟೆಕ್ಸ್ಟೈಲ್ ಅಲ್ಲಿ ಕಷ್ಟ. ಬಟ್ ಕೆಲವು ಕಂಪನಿಗಳು ಟೆಕ್ಸ್ಟೈಲ್ ಅಲ್ಲೂ ಇದಾವೆ, ಜೊತೆಗೆ ರಿಯಲ್ ಎಸ್ಟೇಟ್ ಅಲ್ಲೂ ಕೂಡ ಕೆಲಸ ಮಾಡ್ತಾರೆ. ಅಂತ ಕಂಪನಿಗಳನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು. ಇತ್ತೀಚಿನ ದಿನಗಳಲ್ಲಿ ರಿಯಲ್ ಎಸ್ಟೇಟ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಬಟ್ ಅಲ್ಲೂ ಕೂಡ ಅಷ್ಟೇ, ಅದು ಕೂಡ ಸೈಕ್ಲಿಕಲ್ ಸೆಕ್ಟರ್. ಕೆಲವು ವರ್ಷಗಳು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಕೆಲವು ವರ್ಷಗಳು ತುಂಬಾ ವರ್ಸ್ಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ ರಿಯಲ್ ಎಸ್ಟೇಟ್ ಕೂಡ. ಸೊ ಹಾಗಾಗಿ ಅಲ್ಲೂ ಕೂಡ ಸೈಕ್ಲಿಕಲ್ ಮೂವ್ಮೆಂಟ್ ಇರುತ್ತೆ. ಇನ್ ಕೇಸ್ ಎರಡೂ ಸೆಕ್ಟರ್ ಡೌನ್ ಆಯ್ತು ಅಂದ್ರೆ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಬಿಡ್ತು ಆ ಸ್ಟಾಕ್ಗಳು. ಹಾಗಾಗಿ ಆ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡೆ ನೀವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕಾಗುತ್ತೆ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ, ಎಸ್ಪೆಷಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ. ಸೊ ಹಾಗೆ ನಾನು ಅವಾಗಲೇ ಹೇಳಿದಾಗೆ ರಿಯಲ್ ಎಸ್ಟೇಟ್ ಕೂಡ ಅಷ್ಟೇ, ಅದು ಕೂಡ ರಿಸ್ಕಿನೇ. ರಿಯಲ್ ಎಸ್ಟೇಟ್ ಸ್ಟಾಕ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಲಾಸ್ಟ್ 2 ಇಯರ್ಸ್ ಅಲ್ಲಿ ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ.
ಬಟ್ ನನ್ನ ಪೋರ್ಟ್ಫೋಲಿಯೋದಲ್ಲಿ ಒಂದು ಸ್ಟಾಕ್ ಇಲ್ಲ. ಯಾಕಂದ್ರೆ ರಿಸ್ಕಿ, ಡೆಟ್ ಮೇಲೆ ಡಿಪೆಂಡ್ ಆಗ್ತವೆ, ಸೈಕ್ಲಿಕಲ್ ಆಗಿ ಮೂವ್ ಆಗ್ತವೆ. ಈ ಎಲ್ಲ ಕಾರಣಗಳಿಗೆ ನಾನು ಅದನ್ನ ಅವಾಯ್ಡ್ ಮಾಡಿದ್ದೀನಿ. ಸೊ ನೀವು ಬೇಕಿದ್ರೆ ಸ್ಟಡಿ ಮಾಡ್ಬೋದು, ಅದರಲ್ಲಿ ಏನು ತಪ್ಪಿಲ್ಲ. ನಂತರ ಮೂರನೇ ನ್ಯೂಸ್ಗೆ ಬರೋದಾದ್ರೆ ಜಿಯೋ ಫೈನಾನ್ಷಿಯಲ್ ಅಂಡ್ ಝೊಮ್ಯಾಟೊ. ಸೊ ಈ ಎರಡು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಸುದ್ದಿಯನ್ನು ನೋಡಬಹುದು. Poised for Nifty 50 entry under new F&O rules. ನಿನ್ನೆ ಸೆಬಿ F&Oಗೆ ಸಂಬಂಧಪಟ್ಟಂತೆ ಕೆಲವು ರೂಲ್ಸ್ ಗಳನ್ನ ತಂದಿದೆ, ಹೊಸ ಚೇಂಜಸ್ ಅನ್ನ ಮಾಡಿದೆ ರೂಲ್ಸ್ ಅಲ್ಲಿ. ಸೊ ಆ ಚೇಂಜಸ್ ಪ್ರಕಾರ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅಂಡ್ ಝೊಮ್ಯಾಟೊ ಎರಡು ಕೂಡ ನಿಫ್ಟಿ 50ಗೆ ಎಂಟ್ರಿ ಆಗುವಂತ ಎಲಿಜಿಬಿಲಿಟಿ ಇರುತ್ತೆ. ನಿಫ್ಟಿ 50ಗೆ ಯಾವ ಸ್ಟಾಕ್ ಎಂಟ್ರಿ ಆಗುತ್ತೋ ಗೊತ್ತಿಲ್ಲ, ಬಟ್ ಆ ಎಲಿಜಿಬಿಲಿಟಿ ಈ ಎರಡು ಸ್ಟಾಕ್ ಗಳಿಗೆ ಸಿಗುತ್ತೆ. ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಯಾಕಂದ್ರೆ ಯಾವ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತಿದೆಯೋ ಅಂತಹ ಕಂಪನಿಗಳನ್ನ ಯೂಶುವಲಿ ನಿಫ್ಟಿ 50ಗೆ ಇನ್ಕ್ಲೂಡ್ ಮಾಡ್ತಾರೆ. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ಎರಡು ಕಂಪನಿಗಳು ಒಂದಷ್ಟು ಮಟ್ಟಿಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದಾವೆ. ಸೊ ಹಾಗಾಗಿ ಇನ್ಕ್ಲೂಡ್ ಆದ್ರೂ ಆಗ್ಬೋದು. ಬಟ್ ಅದ್ರ ಬಗ್ಗೆ ಅಪ್ಡೇಟ್ ಬರುತ್ತೆ ಮುಂದಿನ ದಿನಗಳಲ್ಲಿ. ಆಗ ನಾನು ಬೇಕಿದ್ರೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಾಗ ಕವರ್ ಮಾಡ್ತೀನಿ. ಸೊ ಈಗ ಬಂದಿರುವಂತ ನ್ಯೂಸ್ ನೋಡಬಹುದು. If included in the Nifty 50, Jio Financial could attract $466 million in passive fund buying, Zomato $491 million and Trent ಕೂಡ ಇದೆ ಲಿಸ್ಟ್ ಅಲ್ಲಿ. ಅಂದ್ರೆ ಟ್ರೆಂಟ್ ಹಳೆ ನ್ಯೂಸ್ ಕೂಡ ಇತ್ತು, ಅವಾಗಿಂದನೂ ಕೂಡ ಸುದ್ದಿಯಲ್ಲಿದೆ. ಟ್ರೆಂಟ್ ಇನ್ಕ್ಲೂಡ್ ಆದ್ರೆ $463 ಮಿಲಿಯನ್ ಇನ್ಫ್ಲೋ ಬರುವಂತ ಸಾಧ್ಯತೆ ಇರುತ್ತೆ ಪ್ಯಾಸಿವ್ ಫಂಡ್ಸ್ ಇಂದ. ಇವೆಲ್ಲನೂ ಕೂಡ ಜಸ್ಟ್ ಎಕ್ಸ್ಪೆಕ್ಟೇಷನ್ ಗಳಷ್ಟೇ. ಕ್ರೈಟೀರಿಯಾ ನೋಡಿದಾಗ ಮೂರು ಸ್ಟಾಕ್ ಗಳು ಎಲಿಜಿಬಲ್ ಇರ್ತವೆ. ಜಿಯೋ ಫೈನಾನ್ಷಿಯಲ್ಸ್ ಆಗ್ಬೋದು, ಝೊಮ್ಯಾಟೊ ಆಗ್ಬೋದು ಅಥವಾ ಟ್ರೆಂಟ್ ಆಗ್ಬೋದು. ಮೂರು ಸ್ಟಾಕ್ ಗಳು ಎಲಿಜಿಬಲ್ ಇರುತ್ತೆ. ಬಟ್ ಯಾವ ಕಂಪನಿ ಎಂಟರ್ ಆಗುತ್ತೆ, ಯಾವ ಸ್ಟಾಕ್ ಎಕ್ಸಿಟ್ ಆಗುತ್ತೆ ಅನ್ನೋದನ್ನ ನಾವು NSE ಇಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಾಗಲೇ ತಿಳ್ಕೊಳ್ಬಹುದು. ಅಲ್ಲಿವರೆಗೂ ಇವು ಜಸ್ಟ್ ಎಕ್ಸ್ಪೆಕ್ಟೇಷನ್ ಗಳಾಗಿರುತ್ತೆ. ಬಟ್ ಎರಡು ಹೊಸ ಕಂಪನಿಗಳು ಆ ಲಿಸ್ಟ್ಗೆ ಸೇರ್ಕೊಳ್ತವೆ ಅಷ್ಟೇ. ನಂತರ ನಾಲ್ಕನೇ ನ್ಯೂಸ್ಗೆ ಬಂದ್ರೆ, Airtel, Jio to see 16 to 18% ARPU benefit from tariff hikes, Vodafone Idea may gain most, analyst. ನಾನು ಇವತ್ತಿನ ಸಂಜೆಯ ಮೊದಲನೇ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ, ಏರ್ಟೆಲ್, ಜಿಯೋ ಅಂಡ್ ವೋಡಾಫೋನ್ ಐಡಿಯಾ ಮೂರು ಟ್ಯಾರಿಫ್ ಹೈಕ್ಸ್ ಅನ್ನ ಮಾಡೋದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದ್ದೆ. ಏರ್ಟೆಲ್ ಈಗಾಗಲೇ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ, ಜಿಯೋ ಕೂಡ ಈಗಾಗಲೇ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಬಟ್ ವೋಡಾಫೋನ್ ಐಡಿಯಾ ಅನೌನ್ಸ್ಮೆಂಟ್ ನನಗೆ ಕಾಣಲಿಲ್ಲ. ಸೊ ಮೇ ಬಿ ಇವತ್ತು ಅನೌನ್ಸ್ ಮಾಡಿಲ್ಲ ಅಂದ್ರೆ ನಾಳೆ ಮಾಡ್ತಾರೆ, ಅದರಲ್ಲಿ ಏನಿಲ್ಲ. ಒಂದು ಕಂಪನಿ ಮಾಡಿದೆ ಅಂತಂದ್ರೆ ಎಲ್ಲಾನು ಕೂಡ ಫಾಲೋ ಮಾಡ್ತಾರೆ ಅವರನ್ನ. ಸೊ ಇನ್ ಕೇಸ್ ಅವರು ಕೂಡ ರೈಸ್ ಮಾಡಿದ್ರೆ ನೋಡಬಹುದು, 16 to 18% ARPU. ARPU ಅಂತಂದ್ರೆ ಅವರೇಜ್ ರೆವೆನ್ಯೂ ಪರ್ ಯೂಸರ್. ನೀವು ಒಬ್ರು ಯೂಸ್ ಮಾಡ್ತಿದ್ದೀರಿ ಅಂತಂದ್ರೆ ನಿಮ್ಮಿಂದ ಎಷ್ಟು ರೆವೆನ್ಯೂ ಬರ್ತಾ ಇದೆ ಕಂಪನಿ, ಅದರ ಪರ್ಸೆಂಟೇಜ್ 16ರಿಂದ 18% ಜಾಸ್ತಿ ಆಗುವಂತ ಸಾಧ್ಯತೆಗಳಿದೆ ಈ ಟ್ಯಾರಿಫ್ ಹೈಕ್ ಇಂದ. ಅಪ್ ಟು 25% ವರೆಗೂ ಟ್ಯಾರಿಫ್ ಹೈಕ್ ಮಾಡಿದ್ದಾರೆ. ಇದರಿಂದ ಆಸ್ ಎ ಕಸ್ಟಮರ್ ಖಂಡಿತ ಬ್ಯಾಡ್ ನ್ಯೂಸ್ ಇದು. ಯಾಕಂದ್ರೆ ನಾವು ಬಳಸ್ತಿರುವಂತ ಕಂಪನಿ ರೈಸ್ ಮಾಡಿದಾಗ ಎಕ್ಸ್ಟ್ರಾ ಪೇಮೆಂಟ್ ಮಾಡಬೇಕಾಗುತ್ತೆ, ಎಕ್ಸ್ಟ್ರಾ ಅಮೌಂಟ್ ಪೇ ಮಾಡಬೇಕು. ಅದು ಆಸ್ ಎ ಕಸ್ಟಮರ್ ನಮಗೆ loss. But as a investor ಆಗಿ ಯೋಚನೆ ಮಾಡಿದ್ರೆ ಅದು ನಮಗೆ ಬಿಗ್ ಪಾಸಿಟಿವ್ ಪಾಯಿಂಟ್. ಯಾಕೆಂತಂದ್ರೆ ಕಂಪನಿಯ ರೆವೆನ್ಯೂ ಜಾಸ್ತಿ ಆಗುತ್ತೆ, ಇನ್ಕಮ್ ಜಾಸ್ತಿ ಆಗುತ್ತೆ, ಪ್ರಾಫಿಟ್ ಕೂಡ ಜಾಸ್ತಿ ಆಗುತ್ತೆ. ಕಂಪನಿಯ ಸ್ಟಾಕ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರೆ ನಮಗೆ ಅಲ್ಲಿ ಲಾಭ ಬರುತ್ತೆ. ಆಸ್ ಎ ಶೇರ್ ಹೋಲ್ಡರ್ ಖಂಡಿತ ಇದು big positive point. But as a customer ಇದು ನೆಗೆಟಿವ್ ಪಾಯಿಂಟ್, ಯಾಕಂದ್ರೆ ಎಲ್ಲ ಪ್ರೈಸ್ಗಳು ಜಾಸ್ತಿ ಆಗಿರೋದು. ನಂತರ ಐದನೇ ನ್ಯೂಸ್, ಲಾಸ್ಟ್ ನ್ಯೂಸ್ಗೆ ಬಂದ್ರೆ ಇದು ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ನೋಡಬಹುದು. Box office bets on Kalki as ₹100 crore opener spawns hopes for ailing theatre industry. ಅಂದ್ರೆ ಪ್ರಭಾಸ್ ಅವರ ಕಲ್ಕಿ ಮೂವಿ ರಿಲೀಸ್ ಆಗ್ತಿದೆ. ಇದಕ್ಕೆ ಮೊದಲನೇ ದಿನಾನೇ ಬುಕ್ಕಿಂಗ್ ಅಲ್ಲಿ ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿದೆ. ಸೊ ಹಾಗಾಗಿ ಫಸ್ಟ್ ಡೇನೆ 100 ಕೋಟಿ ಮಾರ್ಕ್ ಅನ್ನ ಕ್ರಾಸ್ ಮಾಡಬಹುದು, ಅಪ್ ಟು 120 ಕೋಟಿವರೆಗೂ ಹೋಗ್ಬೋದು ಅನ್ನುವಂತ ನ್ಯೂಸ್ ಬಂದಿದೆ. ಸೊ ಹಾಗಾಗಿ ಥಿಯೇಟರ್ ಇಂಡಸ್ಟ್ರಿ, ಎಸ್ಪೆಷಲಿ ಥಿಯೇಟರ್ ಇಂಡಸ್ಟ್ರಿನಲ್ಲಿ ಸ್ಟಾಕ್ ನಿಮಗೆ ಗೊತ್ತಿದೆ, PVR INOX. ಮುಂಚೆ PVR separate ಇತ್ತು, ಐನಾಕ್ಸ್ ಸಪರೇಟ್ ಇತ್ತು. ಬಟ್ ಎರಡನ್ನು ಮರ್ಜ್ ಮಾಡಿ ಈಗ PVR INOX ಆಗಿದೆ. ಥಿಯೇಟರ್ ಇಂಡಸ್ಟ್ರಿ ಲಾಸ್ಟ್ 6 ಮಂತ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ಯಾವುದೇ ಬಿಗ್ ಮೂವಿ ರಿಲೀಸ್ ಆಗಿರ್ಲಿಲ್ಲ ಒಂದಷ್ಟು ದಿನದಿಂದ. ರಿಲೀಸ್ ಆದ್ರೂ ಒಳ್ಳೆ ರೆಸ್ಪಾನ್ಸ್ ಬಂದಿರಲಿಲ್ಲ. ಸೊ ಹಾಗಾಗಿ ಈ ಮೂವಿಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಹಾಗಾಗಿ short term reaction theatre industry stock ಗಳಲ್ಲಿ ಬಂದ್ರು ಬರಬಹುದು. ಆ ಕಾರಣದಿಂದ ಬೇಕಿದ್ರೆ PVR INOX ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಬಟ್ ನಾವಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್. ಹಾಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲೇ ನಾವು ಸ್ಟಾಕ್ ಗಳನ್ನ ನೋಡ್ತೀವಿ. But PVR INOX looks good, but ಇತ್ತೀಚೆಗೆ ಮರ್ಜರ್ ಆದ ನಂತರ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ ಇಲ್ಲಿವರೆಗೂ. ಬಟ್ ಸ್ಟಡಿ ಮಾಡಬಹುದು ಕಂಪನಿಯನ್ನು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.